ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಖುಷಿಯಾದ ವಿಚಾರ ಮತ್ತು ಒಂದು ಬೇಜಾರಿನ ವಿಚಾರ ಅಂತಲೇ ಹೇಳ್ಬೋದು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಬಂದಿದ್ದೀನಿ. ಅದೇನಂತ ಅಂದರೆ, ರಾಯರ ಕೃಪೆಯಿಂದ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ, Shree Raghavendra swamy mahime YouTube channel start ಮಾಡಿ ಒಂದು ತಿಂಗಳು ಆಗಿದೆ, 1 month ಆಗಿದೆ ಇವತ್ತಿಗೆ. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದ ಇವತ್ತಿನವರೆಗೂ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ Shree Raghavendra swamy mahime YouTube ಚಾನಲಲ್ಲಿ 344, ಇಲ್ಲಿಯವರೆಗೂ 344 ಜನ ಸಬ್ಸ್ಕ್ರೈಬರ್ಸ್ ನಮ್ಮ ಫ್ಯಾಮಿಲಿ ಇದ್ದಾರೆ. ತುಂಬಾ ಒಂದು ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ಇದು ರಾಘವೇಂದ್ರ ಸ್ವಾಮಿಗಳಿಂದನೇ ಇದೆಲ್ಲ ಆಗಿರೋದು ಅಂತ ಹೇಳಿದ್ರೂ ತಪ್ಪಲ್ಲ. ರಾಯರಿಗೋಸ್ಕರ ಇಷ್ಟು ಜನ ಫ್ಯಾಮಿಲಿನೂ ಕೂಡ ಹಾಡಾಗಿದ್ದಾರೆ. ಆದರೆ ಅದಕ್ಕಿಂತನೂ ತುಂಬ ಒಂದು ಬೇಜಾರು ವಿಷಯನೂ ಇದೆ ಈ ಚಾನಲ್ನಲ್ಲಿ. ಅದನ್ನು ನಾನು ಹೇಳ್ತೀನಿ. ಯಾರ್ಯಾರು ಈ ಫ್ಯಾಮಿಲಿಗೆ ಆ್ಯಡ್ ಆಗಿದ್ದೀರಾ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಇಷ್ಟು ಒಳ್ಳೆ ವಿಷಯನ ಹೇಳ್ತಿದ್ದಾರೆ, ಹಂಗಾದ್ರೂ ಬೇಜಾರು ಅಂತಿದ್ದಾರಲ್ಲಪ್ಪ, ಏನಪ್ಪ ಅದು ಅಂತ ಅನ್ಕೋಬೋದು ನೀವು. ಬೇಜಾರಂದರೆ ಏನಪ್ಪ ಅಂದರೆ, ವ್ಯೂಸ್ ಬರ್ತಾನೆ ಇಲ್ಲ. ನೀವು ಓಪನ್ ಮಾಡಿ ನೋಡ್ಬೋದು ಈ ಚಾನಲ್ನ, 100 ವ್ಯೂಸ್ ಕೂಡ ಬರ್ತಾನೆ ಇಲ್ಲ. ಬಂದರೆ ಅದು 100 ವ್ಯೂಸು ಒಂದೊಂದು ವೀಡಿಯೋಸ್ಗೆ ಬರುತ್ತೆ, 200 ಅಷ್ಟೇ ಸ್ಟಾಪು. ಒಂದೊಂದು ವೀಡಿಯೋಸ್ಗೆ 100 ವ್ಯೂಸ್ ಕೂಡ ಬಂದೇ ಇಲ್ಲ, 50, 60 ಆ ಥರ ವ್ಯೂಸ್ ಬರ್ತಿದೆ. ಇದ್ದಕ್ಕಿದ್ದಂಗೆ ವ್ಯೂಸ್ ಎಲ್ಲ ತುಂಬಾ ಡೌನ್ ಆಗೋಯ್ತು. ಏನಕ್ಕೆ ಈ ರೀತಿ ಆಗ್ತಿದೆ ಅಂತ ಒಂದು ಚೂರು ಏನೂ ಅರ್ಥನೇ ಆಗ್ತಿಲ್ಲ. ಇಷ್ಟು ಚೆನ್ನಾಗಿ ರಾಯರ ಬಗ್ಗೆ ತಿಳಿಸ್ಕೊಡ್ತಿದ್ರು, ಏನಕ್ಕೆ ವ್ಯೂಸ್ ಕೂಡ ಬರ್ತಿಲ್ಲ ಅಂತಲೂ ನನಗೆ ಅರ್ಥ ಕೂಡ ಆಗ್ತಿಲ್ಲ. ಇದರಿಂದ ನಮ್ಮ ಮನಸ್ಸಿಗೆ ತುಂಬಾ ಬೇಜಾರಂತೂ ಆಗಿರೋದಂತೂ ನಿಜ. ಇದರಿಂದ ಯೂಟ್ಯೂಬ್ನೇ ಸ್ಟಾಪ್ ಮಾಡಿಬಿಡೋಣ, ಯಾರಿಗೂ ಇಷ್ಟ ಆಗ್ತಿಲ್ಲ ಅನಿಸುತ್ತೆ ಇದನ್ನು ತಿಳಿಸ್ಕೊಡ್ತಿರೋದು, ಈ ಯೂಟ್ಯೂಬ್ ಚಾನಲ್ ಮಾಡ್ತಿರೋದು ಅಷ್ಟು ಯಾರೂ ನೋಡೋಕ್ಕೆ ಇಷ್ಟಪಡ್ತಿಲ್ಲ ಅನಿಸುತ್ತೆ. ನೋಡೋಕ್ಕೆ ಇಷ್ಟಪಡದೆ ಅಂದಮೇಲೆ ಏನಕ್ಕೆ ಮಾಡಬೇಕು ಅನ್ನೋ ಥರ ಅನಿಸ್ಬಿಟ್ಟಿದೆ. ನನ್ಗೆ ಯೂಟ್ಯೂಬ್ ಮಾಡಬೇಕು ಅಂತ ಅನಿಸಿದ್ದೇ ರಾಯರಿಂದ. ಹಾಗೆ ನಾನು ಯೂಟ್ಯೂಬ್ ಮಾಡಬೇಕು ಅಂದಾಗ ಇದೇ ಕಂಟೆಂಟ್ ಮಾಡಬೇಕು, ರಾಯರ ಬಗ್ಗೆ ತಿಳಿಸ್ಬೇಕು ಅಂತ ಬಂದಿದ್ದೆ ರಾಘವೇಂದ್ರ ಸ್ವಾಮಿಗಳು ವರ ಕೊಟ್ಟ ಮೇಲೇ. ಸೊ ಅದಕ್ಕೋಸ್ಕರ ರಾಘವೇಂದ್ರ ಸ್ವಾಮಿಗಳೇ ನನ್ನ ಕೈಲಿ ಇದನ್ನೆಲ್ಲ ಮಾಡಿಸಿದ್ದಾರೆ. ವ್ಯೂಸು ಬರ್ತಿಲ್ಲ ಅಂದ್ರೂ ಕೂಡ ಏನೋ ಒಂದಿರುತ್ತೆ, ಮುಂದೆ ಏನೋ ಒಂದು ಆಗ್ಬೋದು, ಮುಂದೆ ಏನೋ ಒಂದು ದೊಡ್ಡದೇ ನಮಗೆ ಸಿಗ್ಬೋದು ಅನ್ನೋದಕ್ಕೋಸ್ಕರ ನಾನು ಯೋಚನೆ ಮಾಡಿ ಏನಾಗುತ್ತೆ ನೋಡೋಣ, ಇನ್ನೂ ವೀಡಿಯೋಸ್ ಹಾಕೋಣ, ನನ್ನ ಪ್ರಯತ್ನನ ಬಿಡೋದು ಬೇಡ ಅಂತ ನಾನಿನ್ನು ನ್ಯೂ ಜರ್ನಿನ ಮತ್ತೆ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀನಿ.
ನ್ಯೂ ಜರ್ನಿ ಅಂದರೆ ಏನಪ್ಪ ಇದು ಹೊಸ್ದಾಗಿ ಅಂತನಲ್ಲ, ಹೊಸ್ದಾಗಲ್ಲ, ಇದೇ ಚಾನಲ್ನ ಇನ್ನೂ ಮತ್ತೆ ತುಂಬ ವೀಡಿಯೋಸ್ ಹಾಕಿ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಪ್ಲೀಸ್ ಎಲ್ಲರೂ ವೀಡಿಯೋನ ನೋಡಿ. ಇದೆಲ್ಲ ನಿಮಗೆ ತುಂಬಾ ಇನ್ಫಾರ್ಮೇಷನ್ ವೀಡಿಯೋಸ್ ಎಲ್ಲ ಆಗಿರುತ್ತೆ, ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ ರಾಯರ ಬಗ್ಗೆ. ನಿಮಗೆ ಯಾವ್ಯಾವ ರೀತಿ ವೀಡಿಯೋಸು ರಾಯರ ಬಗ್ಗೆ ಏನೇನು ತಿಳಿಸ್ಬೇಕು ಅಂತ ಕೇಳಿದ್ರು ಕೂಡ ನಾನು ತಿಳಿಸ್ಕೊಡ್ತೀನಿ. ಏನಾದರೂ ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಹಾಗೆ ತುಂಬ ಜನ ಹೇಳ್ತಿದ್ರು ಬೇರೆಯವ್ರ ವೀಡಿಯೋಸ್ನ ನೀವು ಹಾಕ್ತಿದ್ದೀರಾ ಹಂಗೆ ಹಿಂಗೆ ಅಂತ. ರಾಯರ ಬಗ್ಗೆ ಇರೋದು ಒಂದೇ ವಿಷಯಗಳಲ್ವ, ನಮಗೇನು ಗೊತ್ತಿದೆ ಅದನ್ನು ಹಾಕ್ತೀವಿ. ರಾಯರ ಮಂತ್ರಗಳು ಒಂದೇ, ನನಗೊಂಥರ ರಾಯರ ಮಂತ್ರ ಹೇಳಬೇಕು ಅನಿಸುತ್ತೆ, ಬೇರೆಯವ್ರಿಗೊಂಥರ ರಾಯರ ಮಂತ್ರ ಹೇಳಬೇಕು ಅನಿಸುತ್ತೆ. ವ್ರತಗಳು ನನಗೆ ಬೇರೆ ಥರ ವ್ರತಗಳಿರುತ್ತೆ, ನಾನು ಹೇಳೋದ್ರಲ್ಲ ಬೇರೆಯವ್ರದ್ದು ಹೇಳೋದ್ರಲ್ಲೇ ಬೇರೆ ಥರ ವ್ರತ ಇರುತ್ತೆ ಅನ್ನೋದಕ್ಕೆ ಅದೇನು ನಮ್ಮದಲ್ಲ, ಅದು ಶ್ರೀ ರಾಘವೇಂದ್ರ ಸ್ವಾಮಿಗಳ ವ್ರತ, ಶ್ಲೋಕಗಳು, ಸ್ತೋತ್ರಗಳು ಅಂದರೆ ಎಲ್ಲ ಒಂದೇ ಇರುತ್ತೆ ಅಲ್ವ. ಸೊ ಅದನ್ನೇ ವೀಡಿಯೋ ಮಾಡಿ ಹಾಕಿರ್ತೀವಿ, ನೀವು ಅದಕ್ಕೆ ಬೇರೆಯವ್ರದನ್ನ ಕಾಪಿ ಮಾಡಾಕ್ತೀರಾ ಅಂತ ಒಂದು ಸ್ವಲ್ಪ ಜನ ನಿಂದನೆಯೂ ಕೂಡ ಮಾಡಿದ್ರಿ. ಅದಕ್ಕೆ ನನಗೇನು ಬೇಜಾರಾಗಿಲ್ಲ, ನಾನು ತಲೆನೂ ಕೆಡ್ಸ್ಕೊಳ್ಳೋಕೆ ಹೋಗಿಲ್ಲ. ನಾನು ಏನಾದ್ರು ಆ ಥರ ಮಾಡ್ತಿದ್ದರೆ ರಾಯರು ಇರ್ತಾರೆ ಬಿಡು ನೋಡ್ತಾರೆ ಅಂದ್ಕೊಂಡು ಸುಮ್ಮನೆ ಆದೆ. ಆ ಥರ ಎಲ್ಲ ನಾನು ಮಾಡ್ತಿದ್ರೆ, ಆ ಥರ ಇನ್ನೊಬ್ರಿಗೆ ಮೋಸ ಏನಾದರೂ ಮಾಡ್ತಿದ್ರೆ ಇಷ್ಟುವರೆಗೂ ನನ್ನ ಚಾನಲು ಬೆಳೀತಿರ್ಲಿಲ್ಲ ಅಲ್ವಾ. ಈ Shree Raghavendra swamy mahime ಯೂಟ್ಯೂಬ್ ಚಾನಲ್ಗೆ ಇಷ್ಟು ಜನ ಹಾಡು ಕೂಡ ಆಗ್ತಿರ್ಲಿಲ್ಲ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರು ಯಾರಿಗೂ ಮೋಸ ಮಾಡಲ್ಲ, ಸ್ವಾಮಿಗಳು ಎಲ್ಲರನ್ನೂ ನೋಡ್ತಾನೆ ಇರ್ತಾರೆ. ಅವ್ರಿಗೆ ಯಾವ್ಯಾವ ಕಾಲದಲ್ಲಿ ಏನೇನಾಗಬೇಕು ಅದನ್ನೇ ಆಗುತ್ತೆ ಅಂತ ಹೇಳ್ತೀನಿ. ಮುಂದೆ ಇಟ್ಟ ಹೆಜ್ಜೆನ ಯಾವತ್ತೂ ಹಿಂದೆ ಇಡಬಾರ್ದು ಅಂತಲೇ ನಂಬಿದ್ದೀನಿ ನಾನು. ಸೊ ಅದಕ್ಕೋಸ್ಕರ ನಾನು ಈ ಯೂಟ್ಯೂಬ್ ಚಾನಲ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಇನ್ನೂ ರಾಯರ ಬಗ್ಗೆ ತುಂಬಾ ಇನ್ಫಾರ್ಮೇಷನ್, ಪವಾಡಗಳನ್ನ ನಿಮಗೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಸೋಲೆ ಗೆಲುವಿನ ಮೆಟ್ಟಿಲು ಅಂತಾರಲ್ಲ, ಅದಕ್ಕೆ ಮೊದಲೇ ಸಕ್ಸಸ್ ಆಗಿಬಿಟ್ರೆ ಆಮೇಲೆ ಎಲ್ಲ ಸೋಲೆ ಅಂತಾರೆ. ಮೊದಲು ಸೋಲಿಂದ ಕಷ್ಟಪಟ್ಟು ಗೆಲುವು ಸಿಕ್ಕಿದ್ರೆ ಅದು ತುಂಬಾ ಖುಷಿ ಅಂತೆ. ಸೊ ನಂಗೆ ಅದೇ ರೀತಿ ಸಿಗಲಿ ಅಂದ್ಬಿಟ್ಟು ನಾನು ತಾಳ್ಮೆಯಿಂದ ನಿಮ್ಮೆಲ್ಲರನ್ನು ನಂಬಿ ಈ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೆ ನನ್ನ ವೀಡಿಯೋಸ್ನ ಶೇರ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡ್ದೆಲೆ ಎಲ್ಲರೂ ವೀಡಿಯೋಸ್ನ ನೋಡಿ, ಆಗಲೇ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಕೂಡ ಸಿಗೋದು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಏನಾದರೂ ತುಂಬ ಮಾತಾಡಿದರೆ ಬೇಜಾರಾಗಿದ್ದರೆ sorry. Take care, bye bye friends.